ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಬಂದೇ ಬಿಡ್ತಾ ಕಂಟಕ. MUDA ಸಂಕಷ್ಟ ಇಡಿವರೆಗೂ ತಲುಪಿ ಸಿದ್ದರಾಮಯ್ಯನವರ ಸಿಎಂ ಸ್ಥಾನಕ್ಕೆ ಉರುಳಾಗ್ತಾ ಇದೆಯಾ? ಈಗ ಸಿದ್ದರಾಮಯ್ಯನವರು ಹೈ ಅಲರ್ಟ್ ಆಗಿದ್ದಾರೆ, ಸಭೆಗಳನ್ನ ನಡೆಸ್ತಾ ಇದ್ದಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸಿದ್ದರಾಮಯ್ಯನವರ ಧರ್ಮಪತ್ನಿ ಪಾರ್ವತಿಯವರು ಪತ್ರವನ್ನು ಬರೆದಿದ್ದಾರೆ ಮೂಡಾಗೆ. 14 ಸೈಟುಗಳನ್ನ ಹಿಂದಿರುಗಿಸಿದ್ದಾರೆ. ಇದು ಅಂತಿಮ ಹಂತಕ್ಕೆ ತಲುಪಿ ಬಿಡ್ತಾ ಸಿದ್ದರಾಮಯ್ಯನವರ ರಾಜೀನಾಮೆಗೆ ಹತ್ತಿರವಾಯ್ತಾ ಈ ಪ್ರಕರಣ? ಇದು ಬಹಳ ಪ್ರಮುಖವಾಗಿ ಚರ್ಚೆ ಆಗ್ತಾ ಇರುವಂತದ್ದು. ಹಾಗಾಗಿ ಏನಾಗ್ತಾ ಇದೆ ಅಸಲಿಗೆ? ಸೈಟನ್ನ ಹಿಂದಿರುಗಿಸಿದ್ದಾದ್ರೂ ಯಾಕೆ? ಮುಂದಿನ ನಡೆಗಳು ಏನಾಗಿರ್ತವೆ? ಇಡಿ ಎಂಟ್ರಿ ಕೊಟ್ಟ ನಂತರ ಏನಾಗುತ್ತೆ? ಇದು ಬಹಳ ದೊಡ್ಡ ಚರ್ಚೆ ಆಗ್ತಾ ಇದೆ ರಾಜ್ಯದಲ್ಲಿ. ಇಡಿ ಎಂಟ್ರಿ ಆಗಬೇಕು. ಸ್ನೇಹಮಯಿ ಕೃಷ್ಣ ಅವರು ಇದನ್ನ ದೂರನ್ನ ಕೊಟ್ಟಿದ್ರು. ಇಡಿ ಇದರ ಏನು ಈ ಅಕ್ರಮ ಆಸ್ತಿ ಏನಿದೆ ಈ ವಿಚಾರದಲ್ಲಿ ಇಡಿ ಎಂಟ್ರಿ ಆಗಬೇಕು. ಇದು ದೊಡ್ಡ ಮೊತ್ತದ ಹಣ. ಹಾಗಾಗಿ ಹಣ ವರ್ಗಾವಣೆ ಕುರಿತು ಪ್ರಕರಣವನ್ನ ದಾಖಲು ಮಾಡಿದ್ರು. ಈಗ ಕೇಂದ್ರದ ತನಿಖಾ ಸಂಸ್ಥೆ ಪ್ರವೇಶ ಮಾಡಿದೆ. ಇಲ್ಲಿ ಸಿದ್ದರಾಮಯ್ಯನವರಿಗೆ ಸಂಕಷ್ಟ ಎದುರಾಗಿದೆ. ಜೊತೆಗೆ ಪುತ್ರ ಯತೀಂದ್ರ ಅವರಿಗೆ ಕೂಡ ಸಂಕಷ್ಟ ಎದುರಾಗುವಂತ ಸಾಧ್ಯತೆ ಇದೆ. ಇಲ್ಲಿ ಈಗ ಸಿದ್ದರಾಮಯ್ಯನವರ ಮನೆಯಲ್ಲಿ ಇಡಿ ಎಂಟ್ರಿಯ ಬೆನ್ನಲ್ಲೇ ಸಿಎಂ ಸಿದ್ದು ಹೈ ವೋಲ್ಟೇಜ್ ಸಭೆಯನ್ನು ನಡೆಸಿದ್ದಾರೆ. ಇಲ್ಲಿ ಸಭೆಯಲ್ಲಿ ಕಾನೂನು ಸಚಿವ HK Patil, HC Mahadevappa ಸೇರಿದಂತೆ ಆಪ್ತರ ಜೊತೆ ಗೃಹ ಕಚೇರಿ ಕೃಷ್ಣಾದಲ್ಲಿ ತಮ್ಮ ಕಾನೂನು ಸಲಹೆಗಾರ ಪೊನ್ನಣ್ಣ ಅವ್ರ ಜೊತೆ ಸಭೆಯನ್ನು ನಡೆಸಿದ್ದಾರೆ. ಸಿದ್ದರಾಮಯ್ಯನವರು ಏನು ಮಾಡ್ಬೋದು ಮುಂದೆ? ಯಾಕಂದ್ರೆ ಇದು ಮತ್ತಷ್ಟು ಕಗ್ಗಂಟಾಗ್ತಾ ಹೋಗ್ತಾ ಇದೆ. ಈ ಪ್ರಕರಣ ಏನು ಈಗ ಲೋಕಾಯುಕ್ತ ವಿಚಾರಣೆ ನಡೆಸ್ತಾ ಇದೆಯೋ, ಇದು ಈಗ ಇಡಿಗೆ ವರ್ಗಾವಣೆ ಆಗಿದೆ. ಜಾರಿ ನಿರ್ದೇಶನಾಲಯಕ್ಕೆ ಅಕ್ರಮ ಹಣ ವರ್ಗಾವಣೆ ಪ್ರಕರಣ ಏನು ಇಲ್ಲಿ ಪ್ರಕರಣ ದಾಖಲಾಗಿರೋದ್ರಿಂದ ರಾಜ್ಯ ಲೋಕಾಯುಕ್ತದ FIR ಅನ್ನ ಆಧಾರವಾಗಿರಿಸಿಕೊಂಡು ಕೇಂದ್ರದ ತನಿಖಾ ಸಂಸ್ಥೆ ಸಿದ್ದರಾಮಯ್ಯ ಮತ್ತು ಇತರರ ಮೇಲೆ ಈ ಒಂದು ಜಾರಿ ಪ್ರಕರಣದ ಮಾಹಿತಿ ವರದಿಯನ್ನ ದಾಖಲಿಸಿಕೊಂಡಿದೆ. A1 ಸಿದ್ದರಾಮಯ್ಯನವರು, ಹಾಗೆ A2 Parvathi, A3 Mallikarjun Swamy ಸಿದ್ದರಾಮಯ್ಯನವರ ಭಾವ, ಅಂದ್ರೆ ಪಾರ್ವತಿ ಅವರ ಸಹೋದರ. ಇವರ ಮೇಲೆ ಮಾತ್ರ ಅಲ್ಲ, ಈಗ ಯತೀಂದ್ರ ಸಿದ್ದರಾಮಯ್ಯ ಅವರಿಗೂ ಕೂಡ ಇದು ಉರುಳಾಗುವಂತ ಸಾಧ್ಯತೆ ಇದೆ. ಯಾಕೆಂದ್ರೆ ವಕೀಲ ಪ್ರದೀಪ್ ಕುಮಾರ್ ಈಗಾಗಲೇ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸುವಂತ ಸಾಧ್ಯತೆ ಇದೆ. ಇದರಲ್ಲಿ ಸಿದ್ದರಾಮಯ್ಯ ಪುತ್ರ ಯತೀಂದ್ರ ಸಿದ್ದರಾಮಯ್ಯ ಅವರ ಕೈವಾಡ ಕೂಡ ಇದೆ. ಅವರನ್ನ ಕೂಡ ವಿಚಾರಣೆ ನಡೆಸಬೇಕು ಅಂತ ಹೇಳಿ ಈ ಒಂದು ಪ್ರಕರಣದಲ್ಲಿ ಸಿದ್ದರಾಮಯ್ಯ ಪುತ್ರನನ್ನು ಕೂಡ ಸಿಕ್ಕಿಸುವಂತಹ ಒಂದು ಪ್ರಯತ್ನ ನಡೀತಾ ಇದೆ. ಸಿಕ್ಕಿಸುವಂತಹ ಪ್ರಯತ್ನ ಅಂದ್ರೆ ಅಕ್ರಮ ಆಗಿದೆ, ಅಕ್ರಮದಲ್ಲಿ ತಂದೆ ತಾಯಿ ಭಾಗಿಯಾಗಿದ್ದಾರೆ ಅಂತಂದ್ಮೇಲೆ ಮಗ ಕೂಡ ಭಾಗಿಯಾಗಿರ್ತಾರೆ. ಮಗ 18 ವರ್ಷ ಮೀರಿದವರೇ. ಯತೀಂದ್ರ ಸಿದ್ದರಾಮಯ್ಯ ಕೂಡ ಸಿದ್ದರಾಮಯ್ಯನವರ ಪುತ್ರ, ಹಾಗೆ ವ್ಯವಹಾರಗಳನ್ನ ನೋಡ್ಕೊಳ್ತಾ ಇರುವಂತವ್ರು. ಹಾಗಾಗಿ ಅವರ ಕೈವಾಡ ಕೂಡ ಇಲ್ಲಿದೆ. ಇದನ್ನ ಕೂಡ ತನಿಖೆ ಮಾಡಬೇಕು ಅನ್ನುವಂತ ಈಗ ಏನು ಆ ಒಂದು ಪ್ರಕರಣ ಕೂಡ ಸಿದ್ದರಾಮಯ್ಯನವರ ತಲೆನೋವಿಗೆ ಕಾರಣ ಆಗಿದೆ. ಹಾಗಾಗಿ ಬಹುಶಃ ಇವ್ರಿಗೂ ಕೂಡ ಬರಬಹುದು. ಹಾಗಾದ್ರೆ ಪಾರ್ವತಿ ಅವರು ಸಿದ್ದರಾಮಯ್ಯನವರ ಧರ್ಮಪತ್ನಿ ಮೂಡಾಗೆ ಬರೆದಿರುವಂತ ಪತ್ರ ಏನು? 14 ಸೈಟ್ಗಳನ್ನ ಹಿಂದಿರುಗಿಸಿದ್ದು ಯಾಕೆ? ಭಾವುಕವಾಗಿ ಸ್ವಲ್ಪ ಆಕ್ರೋಶದಿಂದ ಕೂಡ ಈ ಪತ್ರವನ್ನ ಬರೀತಾರೆ. ಅಂದ್ರೆ ನಮಗೆ ಇದರಿಂದ ಈ ರೀತಿಯ 14 ಸೈಟು ಇದರಿಂದ ನಮ್ಗೆ ಏನೂ ಆಗಬೇಕಾಗಿಲ್ಲ, ಅದು ನಮ್ಮ ಕುಟುಂಬಕ್ಕೆ ದೊಡ್ಡದು ಅಲ್ಲ, ಅದೊಂದು ತೃಣಕ್ಕೆ ಸಮ ಅಂತ ಹೇಳ್ತಾರೆ. ಈ ನಿವೇಶನಗಳು ನನಗೆ ಒಂದು ತೃಣಕ್ಕೆ ಸಮ, ಅದು ನನ್ನ ಸಹೋದರ ನನಗೆ ಏನು ಅರಿಶಿನ ಕುಂಕುಮದ ಭಾಗವಾಗಿ ಕೊಟ್ಟಿದ್ರು, ಆ ರೂಪದಲ್ಲಿ ಕೊಟ್ಟಿದ್ರು, ಅದಕ್ಕೆ ನಾನು ಸ್ವೀಕರಿಸಿದ್ದೆ. ಈಗ ಈ ರೀತಿಯ ಆರೋಪ ಬರುತ್ತೆ ಅಂದ್ರೆ ನಮ್ಮ ಕುಟುಂಬಕ್ಕೆ ಮುಖ್ಯಮಂತ್ರಿ ಸ್ಥಾನವೇ ಸಿಕ್ಕಿರುವಂತ ನನ್ನ ಗಂಡ ಏನಿದ್ದಾರೆ, ಪತಿ ಇದ್ದಾರೆ, ಅದನ್ನ ನೋಡ್ಕೊಂಡು ನಾನು ಸಂಭ್ರಮ ಪಟ್ಟವಳು, ಖುಷಿ ಪಟ್ಟವಳು, ದೂರದಿಂದಾನೇ ನಾನು ಖುಷಿ ಪಟ್ಟಿದ್ದೀನಿ ಅವ್ರು CM ಆಗಿದ್ದಕ್ಕೆ. ನನಗೆ ಈ ಸೈಟ್ಗಳಿಂದ ಇದರಿಂದ ಏನೂ ಆಗಬೇಕಾಗಿಲ್ಲ ಅಂತ ಪತ್ರವನ್ನು ಬರೆದಿದ್ದಾರೆ. ಇದರಲ್ಲಿ ಆಕ್ರೋಶ ಇದೆ, ಇದರಲ್ಲಿ ಸದ್ಯ ಟೆನ್ಷನ್ ಕೂಡ ಕಾಣಿಸ್ತಾ ಇದೆ. ಇಲ್ಲಿ ಸಹಜವಾಗಿ ನಾವು ಗಮನಿಸಬಹುದು, CM ಧರ್ಮಪತ್ನಿ ಏನ್ ಪಾರ್ವತಿಯವರಿದ್ದಾರೆ, ಅವರು ಸ್ವತಃ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸುವ ವೇದಿಕೆ ಕೂಡ ಬಂದಿರಲಿಲ್ಲ. ಹಾಗಾಗಿ ಇದ್ರ ಬಗ್ಗೆ DK Shivakumar ಕೂಡ ಹೇಳಿದ್ರು, ಆ ತಾಯಿ ಪಾರ್ವತಿ ದೇವಿ ಚಾಮುಂಡೇಶ್ವರಿ ದರ್ಶನಕ್ಕೆ ಕೂಡ ಕ್ಯೂ ಅಲ್ಲಿ ನಿಂತು ಜನಸಾಮಾನ್ಯರ ತರ ಹೋಗ್ತಾರೆ CM ಪತ್ನಿ ಅನ್ನೋದನ್ನ ಬಿಟ್ಟು. ಇನ್ನು CM ಆ ಒಂದು ಪ್ರಮಾಣ ವಚನಕ್ಕೂ ಕೂಡ ಅವ್ರು ರಾಜಭವನಕ್ಕೆ ಬಂದವರಲ್ಲ, ಅಂತವ್ರಿಗೆ ಆರೋಪ ಮಾಡ್ತಿರಲ್ರಿ ಅಂತ DK Shivakumar ಅವರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಅಂದ್ರೆ ಈ BJP ಅವರೇನು ಬೆಂಗಳೂರು ಟು ಮೈಸೂರು ಪಾದಯಾತ್ರೆ ಮಾಡಿದ್ರು, ಆ ಪಾದಯಾತ್ರೆ ಸಂದರ್ಭದಲ್ಲಿ ಅದಕ್ಕೆ ಕೌಂಟ್ರ್ ಕೊಡ್ತಾ DK Shivakumar ಅವರು ಹೇಳಿದ್ರು. ಸದ್ಯ ಈಗ ಪಾರ್ವತಿ ಅವರು, ಶ್ರೀಮತಿ ಪಾರ್ವತಿ ವೈಫ್ ಆಫ್ ಸಿದ್ದರಾಮಯ್ಯ, ಕಾವೇರಿ ನಿವಾಸ, ಕುಮಾರಕೃಪಾ ರಸ್ತೆ, ಬೆಂಗಳೂರು. ಇಲ್ಲಿಂದ ಆಯುಕ್ತರು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ, ಝಾನ್ಸಿ ಲಕ್ಷ್ಮೀಬಾಯಿ ರಸ್ತೆ, ಮೈಸೂರು, ಕರ್ನಾಟಕ. ಇಲ್ಲಿಗೆ ಪತ್ರವನ್ನು ಬರೆದು ಮೈಸೂರಿನ ಕೆಸರೆ ಗ್ರಾಮದ ಸರ್ವೆ ನಂಬರ್ 464ರಲ್ಲಿ 3 ಎಕರೆ 16 ಗುಂಟೆ ಜಮೀನನ್ನ ಪ್ರಾಧಿಕಾರವು ಭೂ ಸ್ವಾಧೀನವಿಲ್ಲದೆ ಉಪಯೋಗಿಸಿಕೊಂಡಿದ್ದಕ್ಕಾಗಿ ಪರಿಹಾರದ ಬದಲಾಗಿ ವಿಜಯನಗರ 3 ಮತ್ತು 4ನೇ ಹಂತದಲ್ಲಿರುವ ನನಗೆ ಮಂಜೂರು ಮಾಡಲಾದ 14 ನಿವೇಶನಗಳನ್ನು ಹಿಂದಿರುಗಿಸುವ ಕುರಿತು ಅಂತ ವಿಚಾರವನ್ನು ಇಟ್ಕೊಂಡು ಪತ್ರವನ್ನು ಬರೆದು ತಮ್ಮ ಸಹಿಯನ್ನ ಕೂಡ ಮಾಡಿದ್ದಾರೆ. ಅಂದ್ರೆ ಇಲ್ಲಿ ನಾನು ಯಾವುದೇ ಆಸ್ತಿ ಸಂಪತ್ತು ಇದಕ್ಕಾಗಿ ಬದುಕಿದವಳಲ್ಲ, ಪತಿಯ ಗೌರವ, ಘನತೆ, ಮರ್ಯಾದೆ ಮತ್ತು ನೆಮ್ಮದಿಗಿಂತ ನಮ್ಗೆ ಯಾವುದೂ ದೊಡ್ಡದಲ್ಲ. ಇಷ್ಟು ವರ್ಷಗಳ ಕಾಲ ಅಧಿಕಾರದಲ್ಲಿದ್ದ ಅವರಿಂದ ಏನನ್ನ ಕೂಡ ನಾನು ನಿರೀಕ್ಷೆ ಮಾಡಿಲ್ಲ, ನನ್ನ ಕುಟುಂಬ ಕೂಡ ಬಯಸಿಲ್ಲ. ಹಾಗಾಗಿ ಈ ನಿವೇಶನಗಳು ನಮ್ಮ ತೃಣಕ್ಕೆ ಸಮ ಅನ್ನುವ ರೀತಿಯ ಒಂದು ಆಕ್ರೋಶದ ಮಾತುಗಳನ್ನಾಡಿ ಈ ಸೈಟನ್ನು ವಾಪಸ್ ಕೊಡ್ತಾ ಇದ್ದೀನಿ, ಹಿಂದಿರುಗಿಸ್ತಾ ಇದ್ದೀನಿ ಅಂತ ಹೇಳಿದ್ದಾರೆ. ಆದರೆ ಈಗ ಹಿಂದಿರುಗಿಸಿದ ನಂತರ ಆದರೂ ಇಡೀ ಇದನ್ನ ಎಲ್ಲಿಗೆ ತಗೊಂಡು ಹೋಗುತ್ತೆ, ವಿಚಾರಣೆಯನ್ನು ನಡೆಸುತ್ತಾ? ಯಾಕೆಂದ್ರೆ ಈಗಾಗಲೇ ಪರಭಾರೆ ಆಗಿದೆ, ಇಡೀ ವಿಚಾರಣೆಯನ್ನ ಬಿಡೋದಿಲ್ಲ, ಕೈ ಬಿಡೋದಿಲ್ಲ. ಯಾಕೆಂದ್ರೆ ಒಬ್ಬರ ಕೈಯಿಂದ ಮತ್ತೊಬ್ಬರ ಕೈಗೆ ಹೋಗಿದೆ ಅಂತಂದ್ರೆ, MUDA ಇವರಿಗೆ ಸ್ಯಾಂಕ್ಷನ್ ಮಾಡಿದೆ ಅಂತಂದ್ರೆ ಯಾಕೆ ಸ್ಯಾಂಕ್ಷನ್ ಮಾಡ್ತು, ಅದರ ಅದರ ಸಂಪೂರ್ಣ ತನಿಖೆ ಆಗದೇನೆ ಕೈ ಬಿಡುವಂತ ಸಾಧ್ಯತೆಗಳಿಲ್ಲ. ಆದ್ರೆ ಸದ್ಯಕ್ಕೆ ಡ್ಯಾಮೇಜ್ ಕಂಟ್ರೋಲ್ ಮಾಡೋದಿಕ್ಕೆ ಈ ಪತ್ರವನ್ನು ಬರೆದು 14 ಸೈಟನ್ನು ಹಿಂದಿರುಗಿಸಿದ್ರು. ಇತ್ತೀಚೆಗೆ SR Hiremath ಅವರು, ಹಾಗೆ ಮಾಜಿ ಲೋಕಾಯುಕ್ತ ಸಂತೋಷ್ ಹೆಗ್ಡೆ ಅವರು, ಇವರೆಲ್ಲರೂ ಕೂಡ ಹೇಳಿದ್ರು, ಘನತೆಯಿಂದ ಸಿದ್ದರಾಮಯ್ಯನವರು 14 ಸೈಟನ್ನು ಕೂಡ ಹಿಂದಿರುಗಿಸಬೇಕು, ಹಾಗೇನೆ ಈ ಪ್ರಕರಣದಿಂದ ಮುಕ್ತರಾಗುವವರೆಗೂ ಕೂಡ ರಾಜೀನಾಮೆ ಕೊಡಬೇಕು ಅಂತ. ಆದ್ರೆ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡೋಕ್ ರೆಡಿ ಇಲ್ಲ. ಆದ್ರೆ ಆ ಎರಡನೇ ಏನು ಒಂದು ಬೇಡಿಕೆ ಇದೆ, ಅಥವಾ ಎರಡನೇ ಏನು ಎಲ್ಲರೂ ಕೂಡ ಆಗ್ರಹಿಸಿದ್ರು ಬೇಡಿಕೆ ಅನ್ನೋದಕ್ಕಿಂತ, ಆ ಬೇಡಿಕೆ ಆಗ್ರಹವನ್ನ ಪೂರೈಸೋದಕ್ಕೆ ಸದ್ಯ 14 ಸೈಟ್ಗಳನ್ನ ವಾಪಸ್ ಕೊಟ್ಟಿದ್ದಾರೆ. ಇದು ಸದ್ಯಕ್ಕೆ ಏನಾಗುತ್ತೆ ಇದರಿಂದ ಏನಾದ್ರೂ ಸಿದ್ದರಾಮಯ್ಯನವರ CM ಸ್ಥಾನಕ್ಕೆ ಕುತ್ತು ಬರೋದು ತಪ್ಪುತ್ತಾ? ಸದ್ಯ ಇದು ಚರ್ಚೆ ಆಗ್ತಾ ಇದೆ. ಯಾಕಂದ್ರೆ ED entry ಆದ್ಮೇಲೆ ಅದಕ್ಕೊಂದು ಲಾಜಿಕಲ್ ಎಂಡ್ ತಗೊಂಡು ಹೋಗ್ತಾರೆ. ಇನ್ನು ಹೇಳಿ ಕೇಳಿ ED ಕೇಂದ್ರದ ಕೈಗೊಂಬೆ ಅನ್ನುವಂಥದ್ದು ಪದೇ ಪದೇ ಕಾಂಗ್ರೆಸ್ ಹೇಳ್ತಾ ಇರುವಂಥದ್ದು. ಯಾಕಂದ್ರೆ ಯಾವಾಗ ಯಾವಾಗೆಲ್ಲ ಬಿಜೆಪಿ ವಿರೋಧದ ಪಕ್ಷಗಳೇನಿದಾವೆ, ವಿರೋಧ ಪಕ್ಷಗಳೇನಿದಾವೆ, ಬಿಜೆಪಿಯ ಪ್ರತಿಪಕ್ಷಗಳೇನಿದಾವೆ, ಅವರ ನಾಯಕರುಗಳ ಅಕ್ರಮಗಳಾಗುತ್ತೋ ಆವಾಗ ED entry ಆಗುತ್ತೆ. ಅದೇ ಬಿಜೆಪಿ ನಾಯಕರುಗಳ ಅಕ್ರಮಗಳಾದಾಗ ಅವ್ರ ಎಂಟ್ರಿ ಆಗೋದಿಲ್ಲ. ಹಾಗಾದ್ರೆ ಬಿಜೆಪಿ ಅವರೆಲ್ಲ ಕ್ಲೀನಾ? ಕಾಂಗ್ರೆಸ್ನವರು ಅದರ ಮಿತ್ರ ಪಕ್ಷಗಳು ಮಾತ್ರ ತಪ್ಪುಗಳು ಮಾಡೋದಾ? ಮತ್ತೆ ಸಿದ್ದರಾಮಯ್ಯನವರ ವಿಚಾರದಲ್ಲಿ ED entry ಆಗಿದ್ದಕ್ಕೆ ಕಾಂಗ್ರೆಸ್ ಇದೇ ರೀತಿಯ ಏನು ವಾಗ್ದಾಳಿಯನ್ನ ಮಾಡುತ್ತೆ. ಆದ್ರೆ ಸಹಜವಾಗಿನೇ ಇಡಿ ಬಗ್ಗೆ ಕೇಂದ್ರ ಏನ್ ಹೇಳುತ್ತೆ ಅಂದ್ರೆ, ಅದೊಂದು ಸ್ವತಂತ್ರ ತನಿಖಾ ಸಂಸ್ಥೆ ರೀ, ಅದ್ರ ತನಿಖೆಯನ್ನು ಮಾಡುತ್ತೆ, ಅದ್ರಲ್ಲಿ ನಮ್ ಕೈವಾಡ ಏನಿಲ್ಲ ಅಂತ. ಇದು ಸಹಜವಾಗಿ ಅವ್ರವ್ರದನ್ನ ಅವ್ರವ್ರ ಸಮರ್ಥನೆ ಮಾಡ್ಕೊಳ್ಳೋದಷ್ಟೇ ಕೆಲಸ. ಈಗ ರಾಜ್ಯದಲ್ಲಿ SIT ತನಿಖೆಗೆ ಕೊಡೋದಿಕ್ಕೆ ಈಗಾಗಲೇ ಆದೇಶ ಆಗಿತ್ತು. ಆದ್ರೆ ಅದನ್ನ ಹೈಕೋರ್ಟ್ ಸದ್ಯ ರದ್ದುಪಡಿಸಿದೆ ನಿರ್ಮಲಾ ಸೀತಾರಾಮನ್ ಹಾಗೆ ಬಿಜೆಪಿ ನಾಯಕರ ವಿರುದ್ಧ. ಹಾಗೆ ಕೇಂದ್ರ ಸರ್ಕಾರ ಇಡಿ ಏನು ಕೇಂದ್ರದಲ್ಲಿರುವಂತಹ ಇಡಿ ತನಿಖಾ ಸಂಸ್ಥೆ ಇಡಿ ಈಗ ಸಿದ್ದರಾಮಯ್ಯನವರ ಈ MUDA ಕೇಸ್ ವಿಚಾರದಲ್ಲಿ ಎಂಟ್ರಿ ಕೊಟ್ಟಿದೆ. ಯಾರು ತಪ್ಪಿತಸ್ಥರು ಅವ್ರು ಸಿಕ್ಕಾಕೋತಾರಷ್ಟೇ, ಯಾರಿಗೆ ಯಾರು ತಪ್ಪು ಮಾಡಿದಾರೋ ಅವರು ಶಿಕ್ಷೆಯನ್ನ ಅನುಭವಿಸ್ತಾರೆ ಅಷ್ಟೇ. ಸದ್ಯಕ್ಕೆ ಸಿದ್ದರಾಮಯ್ಯನವರ CM seat ಇನ್ನೂ ಸ್ವಲ್ಪ ಜೋರಾಗಿನೇ ಶೇಕ್ ಆಗ್ತಾ ಇದೆ. ಇಡಿ ಪ್ರಕರಣ ಎಲ್ಲಿಗೆ ಹೋಗುತ್ತೆ ಅನ್ನೋದು ಸ್ವತಃ ಸಿದ್ದರಾಮಯ್ಯನವರಿಗೆ ಟೆನ್ಷನ್ ಆಗಿದೆ. ಹೈ ವೋಲ್ಟೇಜ್ ಸಭೆಗಳು ಕೂಡ ಶುರುವಾಗಿದ್ದಾವೆ.